Manjushree charitable trust Chitradurga ಸತತವಾಗಿ ಕರ್ನಾಟಕ ಹಳ್ಳಿಗಳು, ಜಿಲ್ಲೆಗಳಲ್ಲಿ ಸರ್ಕಾರಿ ಶಾಲೆಯ ಮಕ್ಕಳಿಗೆ ಅಭಿನಂದನಾ ಕಾರ್ಯಕ್ರಮ ಮಾಡುತ್ತಿದ್ದಾರೆ. ಸ್ವಂತ ಖರ್ಚಿನಲ್ಲಿ ಜಿಆರ್ ಹಳ್ಳಿ ಸರ್ಕಾರಿ ಮಾದರಿಯ ಪ್ರಾಥಮಿಕ ಪಾಠ ಮತ್ತು ಬರಕೇರಮ್ಮ Chitradurga ಶಾಲೆಯಲ್ಲಿ ಮಕ್ಕಳಿಗೆ ಅಭಿನಂದನಾ ಕಾರ್ಯಕ್ರಮ ಮಾಡಲಾಗಿದೆ. ಕಾರ್ಯಕ್ರಮದಲ್ಲಿ ಮಂಜುಶ್ರೀ ಟ್ರಸ್ಟಿನ ಅಧ್ಯಕ್ಷರು ಮಂಜುಶ್ರೀ ಗೌಡ ಹಾಗೂ ಉಪಾಧ್ಯಕ್ಷರು ಮಂಜುನಾಥ್ ಪಾಟೀಲ್, ಟ್ರಸ್ಟಿನ ಸದಸ್ಯರುಗಳು ಹಾಗೂ ಅಲ್ಲಿನ ಜನರು ಹಾಗೂ ಶಿಕ್ಷಕರು, ಎಸ್ಡಿಎಂಸಿ ಸದಸ್ಯರು ಭಾಗಿಯಾಗಿದ್ದರು.
ಹೋಗ್ತಕ್ಕಂಥದ್ದು. ಆ ಥರ ಆಗಿದ್ರೆ ಇವತ್ತು ಡಾಕ್ಟರ್ ರಾಜ್ಕುಮಾರ್ ಅವರು ಓದು ಬರ ಬರ್ದೇ ಇರ್ತಕ್ಕಂಥವ್ರು, ನಟ ಸಾರ್ವಭೌಮ ಆಗ್ತಾನೆ ಇರಲಿಲ್ಲ. ಅದ್ ಕೇಳ್ತಾರೆ, ಸರ್ವಜ್ಞ ನಮ್ಮನ್ನು ಗೌರವದಿಂದ ಆದವನೇ, ಸರ್ವರೊಳಗೆ ಒಂದೊಂದು ನುಡಿಯ ಕಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ ಅಂತ ಕರಿತೀವಿ. ಆದ್ರೆ ನೀವು ಮಾಡ್ತಕ್ಕಂಥದ್ದೇನು? ಕನಕದಾಸ ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ. ನಮ್ಮ ಸರ್ವಜ್ಞ ಹೇಳ್ತಾನೆ, ವಿದ್ಯೆ ಕಲಿಸದ ತಂದೆ, ಬುದ್ಧಿ ಕೊಡದ ಗುರು, ವಿದ್ಯೆಲ್ಲ ಬಂದು ನೋಡದ ತಾಯಿ, ಇವು ಮೂರು ಶುದ್ಧ ವೈರಿಗಳೆಲ್ಲ ಸರ್ವಜ್ಞ. ಇವತ್ತು ನೋಡ್ಬಿಟ್ರೆ ಇವೆಲ್ಲ ಉಂಟಾಗಿದೆ. ಗುರು ಅದಾನೆ, ಆದ್ರೆ ಅದಕ್ಕೆ ತಕ್ಕಂತ ಪ್ರೋತ್ಸಾಹವನ್ನು ತಂದೆ ತಾಯಿ ಕೊಡ್ತಾ ಇಲ್ಲ. ಎಷ್ಟೋ ಮಕ್ಕಳು ಶಾಲೆ ಬರ್ತಿಲ್ಲ, ಮಕ್ಕಳು ಶಾಲೆ ಕಳಿಸ್ರಿ, ಇನ್ಕಮ್ ಸರ್ಟಿಫಿಕೇಟ್ ಕೊಡ್ರಿ, ಕೊನೆ ಲಾಸ್ಟ್ ಮೂಮೆಂಟ್ ಅಲ್ಲಿ ಬರ್ತಾರೆ ಎಕ್ಸಾಮ್ ಕಳಿಸ್ತೀವಿ ಅಂದ್ರೆ ನೋ ಇರ್ರೆಸ್ಪಾನ್ಸಿಬಲ್. ಮೇಷ ಅಲುದು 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 ಪಾಠ ಮಾಡಕ್ ಬರ್ಬಿಟ್ರೆ ಅದೇದಾಗಿದೆ, ಆದ್ರೂ ಸಹಿತ ಚೇಂಜ್ ಆಗೋದಿಲ್ಲ. ಅದಕ್ಕೆ ಹೇಳಿದ್ರು, ಮನೆಯ ಮೊದಲು ಪಾಠಶಾಲೆ, ತಾಯಿಯ ಮೊದಲನೇ ಗುರು ಅಂತ. ತಂದೆ ತಾಯಿನೇ ನಿಜವಾಗಿ ಪ್ರಪಂಚದ ದೇವರು ಅಂತಕ್ಕಂಥವ್ರು ಇಬ್ಬರೇ, ತಂದೆ ತಾಯಿ, ನಂತರ ಬರ್ತಕ್ಕಂಥನೇ ಗುರು. ಆ ಭಾವನೆ ನಿಮ್ಮಲ್ಲಿ ಇಲ್ಲ ಅಂದಮೇಲೆ ನಾಯಿ ಮೇಲೆ ಹಾಲಿದ್ರು ಪಂಚಾಮೃತ ಆಗೋದಿಲ್ಲ. ಆಕಳು ಕಪ್ಪಾದ್ರೆ ಆಕಳು ಹಾಲು ಕಪ್ಪೆ ಅಂತ ಕರಿತೇವೆ ನಾವು. ನಿಮ್ಮಲ್ಲಿರ್ತಕ್ಕಂಥ ಗುಣಗಳು ಚೆನ್ನಾಗಿರ್ಬೇಕು. ಇವತ್ತು ನೋಡಿ, ಮೊನ್ನೆ ಎಸ್ ಎಲ್ ಸಿ ಮಕ್ಕಳು ಹೋಗ್ಬೇಕಾದ್ರೆ ಅವ್ನ ಮನೆಗೆ ಹೋಗಿ ಅಡ್ಮಿಷನ್ ಟಿಕೆಟ್ ಕೊಟ್ಟು ಬಂದರು. ಇಷ್ಟೊತ್ತೆ ಮೇಷ್ ಹೋದ್ರೆ ಸಿಗ್ಲಿಲ್ಲ, ಮನೆಯಲ್ಲೇ ಇದ್ಕೊಂಡಿಲ್ಲ ಅನ್ಸ್ಕೊಂಡು. ಹಿಂಗಿದ್ದಾಗ ಶಿಕ್ಷಣ ಬರೋದಿಲ್ಲ. ವಿದ್ಯೆಗೆ ವಿನಯವೇ ಭೂಷಣ ಅಂತ ಕರಿತೀವಿ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.